ನಮಸ್ಕಾರ ಸ್ನೇಹಿತರೆ, HKTV Kannada ಚಾನಲ್ಗೆ ಸ್ವಾಗತ. ಕನ್ಯಾ ರಾಶಿ 2024 ಡಿಸೆಂಬರ್ ತಿಂಗಳ ರಾಶಿ ಭವಿಷ್ಯ. ಕನ್ಯಾ ರಾಶಿಯವರ ಜೀವನ ಡಿಸೆಂಬರ್ ತಿಂಗಳಿನಲ್ಲಿ ಯಾವ ಥರ ಇರುತ್ತೆ ಮತ್ತು ಏನು ನಡಿಬಹುದಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮತ್ತು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಅಷ್ಟೊಂದು ಅನುಕೂಲಕರವಾಗಿರುವುದಿಲ್ಲ. ಆದರೆ 2025 ನಂತರ ಅದೃಷ್ಟದ ಬಾಗಿಲು ತೆಗೆಯುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಡಿಸೆಂಬರ್ ತಿಂಗಳಿನಲ್ಲಿ ಕೈಗೊಂಡ ಕೆಲಸಗಳು ಸ್ವಲ್ಪ ಅಡೆತಡೆಗಳಿಂದ ಕೂಡಿರುತ್ತೆ. ಆದರೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲ ಕೆಲಸಗಳು ವಿಫಲ ಆಗೋದಿಲ್ಲ, ಕೆಲವೊಂದು ಮಾತ್ರ ವಿಫಲ ಆಗ್ತವೆ, ಇನ್ನೆಲ್ಲ ಸಫಲ ಆಗಬಹುದು. ನಿಮ್ಮ ಕುಟುಂಬದ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ಬೋದು. ಆದರೆ ನೀವು ನಿಧಾನವಾಗಿ ಯೋಚನೆ ಮಾಡಿ ಆ ಸಮಸ್ಯೆಗೆ ಬಗೆಹರಿಸೋಕ್ಕೆ ಪ್ರಯತ್ನ ಪಡಿ. ಕೆಲವೊಂದು ಕಾರಣಕ್ಕೆ ನಿಮ್ಮ ಬೇಜವಾಬ್ದಾರಿ ಕಾರಣದಿಂದ ವ್ಯಾಪಾರ ವ್ಯವಹಾರ ಮತ್ತು ಕೆಲಸಗಳು ನಿಧಾನವಾಗಬಹುದು. ನಿಮ್ಮ ಸ್ಥಿರಾಸ್ತಿ ವಿಚಾರಕ್ಕೆ ಬಂದರೆ ಸ್ವಲ್ಪ ಸಮಸ್ಯೆಗಳು ಎದುರಾಗಬಹುದು ಮತ್ತು ವಿವಾದಗಳನ್ನು ಇರುತ್ತೆ. ಅದರಿಂದ ಸ್ವಲ್ಪ ದೂರವಿರಿ. ಈ ತಿಂಗಳಿನಲ್ಲಿ ನೀವು ಗೃಹ ಕಟ್ಟಡ ಅಥವಾ ಏನಾದರೂ ನಿರ್ಮಾಣ ಮಾಡಬೇಕಂತ ಪ್ರಯತ್ನ ಪಟ್ಟರೆ ಅದು ಈ ತಿಂಗಳಿನಲ್ಲಿ ತುಂಬ ಒಳ್ಳೆಯ ಫಲ ಕೊಡುತ್ತೆ. ನಿಮಗೆ ಯಾವುದಾದ್ರೂ ಪ್ರಯಾಣದ ಕೆಲಸ ಅಥವಾ ಏನಾದರೂ ಇದ್ದರೆ ಪ್ರಯಾಣದಲ್ಲಿ ತುಂಬ ಲಾಭದಾಯಕವಾಗಿರುತ್ತೆ. ಮತ್ತು ನೀವೇನಾದರೂ ಆಲೋಚನೆ ಮಾಡ್ತಿದ್ರೆ ಇದನ್ನ ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತ ಯೋಚನೆ ಮಾಡಿರ್ತೀರ ಮೊದಲೇ. ಆದರೆ ಮತ್ತೊಂದು ಸರಿ ಯೋಚನೆ ಮಾಡಬೇಕಾದ್ರೆ ಅದನ್ನು ಬದಲಾಯಿಸುವ ಆಲೋಚನೆ ಮತ್ತೆ ಮತ್ತೆ ಬರುತ್ತೆ. ಹಾಗೆ ಮಾಡುವುದರಿಂದ ನೀವೇ ಸಮಸ್ಯೆಗೆ ಸಿಲುಕಬಹುದು. ಆದರೆ ಯಾವುದಾದ್ರೂ ಒಂದು ಕರೆಕ್ಟಾಗಿ ನಿರ್ಧಾರ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಅನಿರೀಕ್ಷಿತವಾಗಿ ಧನಲಾಭದ ಸೂಚನೆಗಳಿವೆ. ಮತ್ತು ನಿಮಗೆ ಒಳ್ಳೆಯದಾಗಬೇಕು ಹಾಗೂ ಒಳ್ಳೆಯ ಫಲ ಸಿಗಬೇಕಂತ ಹೇಳಿದ್ರೆ ವೆಂಕಟೇಶ್ವರನ ನಾಮಸ್ಮರಣೆ ಮಾಡುವುದರಿಂದ ನಿಮಗೆ ತುಂಬ ಒಳ್ಳೆಯ ಶುಭ ಫಲ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕನ್ಯಾ ರಾಶಿಯವರ ಜೀವನ ಡಿಸೆಂಬರ್ ತಿಂಗಳಿನಲ್ಲಿ ಹೇಗಿರುತ್ತೆ ಎಂದು ತಿಳಿಸಿಕೊಟ್ಟಿದ್ದೇವೆ. ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದರೆ ಶೇರ್ ಮಾಡಿ. ಧನ್ಯವಾದ.